ನಮಸ್ತೆ ಗೆಳೆಯರೇ, ಎಲ್ಲರಿಗೂ Inform in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭುವನ್ ಆ್ಯಪ್ನಲ್ಲಿ ಕೆಲವೊಮ್ಮೆ ಜಿಯೋ ಟ್ಯಾಗ್ ಫೋಟೋ ತೋರಿಸೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಹೇಗೆ ಆನ್ಲೈನಲ್ಲಿ ಭುವನ್ ಆ್ಯಪ್ ಫೋಟೋನ ಪಡೆಯೋದು ಹಾಗೂ ಫೈಲಿಗೆ ಆಟ ಹಾಕ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲು ನೀವು ನಿಮ್ಮ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಫೈರ್ಫಾಕ್ಸ್ ಆಗಿರ್ಬೋದು, ಕ್ರೋಮ್ ಆಗಿರ್ಬೋದು ಅಥವಾ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಆಗಿರ್ಬೋದು, ಯಾವುದಾದ್ರೂ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾರಲ್ಲಿ M G N R E G ಅಂತ ಟೈಪ್ ಮಾಡಿ ಎಂಟರ್ ಕೊಡಿ, ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಕಾಣುತ್ತಲ್ಲ Mahatma Gandhi N R G ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ವ್ಯೂ ಅಸೆಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸರ್ಚ್ ಬೈ ವರ್ಕ್ ಕೋಡ್ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ವರ್ಕಿಂದು ಭುವನ್ ಆ್ಯಪ್ ಫೋಟೋ ಬೇಕಾಗಿರುತ್ತಲ್ಲ ಆ ವರ್ಕ್ ಕೋಡ್ನ ಇಲ್ಲಿ ನೀವು ಎಂಟರ್ ಮಾಡಿ. ನಾನು ನಿಮಗೆ ಎಕ್ಸಾಂಪಲ್ಗೆ ಒಂದು ವರ್ಕ್ ಕೋಡ್ನ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ವರ್ಕ್ ಬೇಕೋ ಆ ವರ್ಕಿಂದ ಇಲ್ಲಿ ವರ್ಕ್ ಕೋಡ್ ಪೂರ್ತಿಯಾಗಿ ಎಂಟ್ರಿ ಮಾಡಿ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಇಲ್ಲಿ ಒಂದಿಷ್ಟು ಆಗ್ತಾ ಇದೆ ಅಂದರೆ ಫಸ್ಟ್ ಸ್ಟೇಜಿಗೆ ಮಾತ್ರ ಜಿಯೋ ಟ್ಯಾಗ್ ಆಗಿದೆ ಅಂತ ಹೇಳಿ ಇದರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಂತರ ಇಲ್ಲಿ ಲೊಕೇಶನ್ ಸಿಂಬಲ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದೆ ನೋಡಿ ಫ್ರೆಂಡ್ಸ್, ಲೊಕೇಶನ್ ಸಿಂಬಲ್ ಬರುತ್ತಲ್ಲ, ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ ನಿಮಗೊಂದು ಫೋಟೋ ಓಪನ್ ಆಗ್ತಾ ಇದೆ. ಇದು ಈ ಫೋಟೋನ ನೀವು ಫೈಲಿಗೆ ಹಾಕ್ಕೊಳ್ಳಿ. ನೋಡಿ, ಎರಡು ಫೋಟೋ ಇದೆ, ಫೋಟೋ ಒಂದು, ಫೋಟೋ ಟು, ಎರಡು ಒಂದೇ ಥರ ಸೇಮ್ ಇದು ಮಾಡಿದ್ದಾರೆ, ಎಂಟ್ರಿ ಮಾಡಿದ್ದಾರೆ, ಕ್ಯಾಪ್ಚರ್ ಮಾಡಿದ್ದಾರೆ. ನೀವು ಇದನ್ನು ಕಾಪಿ ಮಾಡ್ಕೊಳ್ಳಿ. ನಿಮ್ಮ ಮೌಸಲ್ಲಿ left button left button click ಮಾಡ್ಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟನ್ನ ಪೂರ್ತಿ ಕಾಪಿ ಮಾಡಿಕೊಂಡು ಕಂಟ್ರೋಲ್ ಸಿ ಬರೋದು. ನಂತರ ನಿಮ್ಮ ಮೈಕ್ರೋಸಾಫ್ಟ್ ವರ್ಡಲ್ಲಿ ಒಂದನ್ನು ಪೇಸ್ಟ್ ಮಾಡಿ, ಅದು ಬಂದು ಮೈಕ್ರೋಸಾಫ್ಟಲ್ಲಿ ಬರುತ್ತೆ. ಈ ಫೋಟೋ ಸ್ವಲ್ಪ ಎನ್ಲಾರ್ಜ್ ಆಗಿರುತ್ತೆ, ಅದನ್ನ ನೀವು ಕಡಿಮೆ ಮಾಡ್ಕೊಂಡು ನೀವು ಯಾವ ರೀತಿ ಸೈಜ್ ಬೇಕು ಆ ಥರ ಸೈಜ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನೆಲ್ಲ ನೀವು ಬೇಕಾದರೆ ಜಾಸ್ತಿ ಫಾಂಟ್ನ ಜಾಸ್ತಿ ಮಾಡ್ಕೋಬೋದು. ಒಂದೇ ಪೇಜಿಗೆ ಯಾವುದಾದ್ರು ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಕಲರ್ ಫೋಟೋ ತೆಗೆಸ್ಕೊಂಡು ಎಲ್ಲ ಕಲರ್ ಫಿಲ್ ತಗೊಂಡು ನಿಮ್ಮ ಫೈಲಿಗೆ ಹಾಕ್ಬೋದು. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ನರೇಗಾ ಬಗ್ಗೆ ಹಾಗೂ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾನು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡ್ತೀನಿ. ಇದಕ್ಕಾಗಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭ ದಿನ ಗೆಳೆಯರು.